ರಾಜ್ಯ ರಾಜಕೀಯದಲ್ಲಿ ಶಾಸಕ balakrishna ಅವರು ಕೊಟ್ಟಂತಹ ಹೇಳಿಕೆ ಸಂಚಲನವನ್ನೇ ಹುಟ್ಟುಹಾಕಿದೆ. ವಿಪಕ್ಷಗಳಿಗೆ ಅಸ್ತ್ರವಾಗಿ balakrishna ಅವರ ಗ್ಯಾರಂಟಿ ಮಾತು ಇದೀಗ ಅಸ್ತ್ರವಾಗ್ತಾ ಇದೆ. ನಾವು ಕೆಲಸವನ್ನ ಮಾಡ್ತೀವಿ, 5 ವರ್ಷ ಕೆಲಸವನ್ನ ಮಾಡ್ತೀವಿ. ನಿಮ್ಮ ಮತ ಅಕ್ಷತೆ ಕಾಳಿಗ ಅಥವಾ 5 ಗ್ಯಾರಂಟಿಗಳಿಗ ಅನ್ನುವಂಥದ್ದನ್ನ ಯೋಚನೆ ಮಾಡಿ. ನಾವೆಲ್ಲ ಹಿಂದೂಗಳೇ ಆದರೆ ದೇವಸ್ಥಾನದ ಹೆಸರಿನಲ್ಲಿ ಮತ ಪಡೆಯುವಂಥದ್ದಿದೆಯಲ್ಲ, ಅದು ಸರಿಯಲ್ಲ. ಲೋಕಸಭೆ ಚುನಾವಣೆ ಸಮೀಪದಲ್ಲೇ balakrishna ಅವರ ಈ ಹೇಳಿಕೆ ಸಂಚಲನ ಹುಟ್ಟುಹಾಕಿದೆ. ನೀವು ಮುಂಬರುವಂತಹ ಚುನಾವಣೆಯಲ್ಲಿ ಅಕ್ಷತೆ ಕಾಳಿಗಾಗಿ ಮತ ಹಾಕ್ತೀರಾ ಅಥವಾ ಗ್ಯಾರಂಟಿಗಾಗಿ ಮತ ಹಾಕ್ತೀರಾ? ಈ ಒಂದು ವಿಷಯವನ್ನ ನೀವು ಮನಗಾಣಬೇಕು ಅಂತ balakrishna ಅವರು ಕೊಟ್ಟಂತಹ ಹೇಳಿಕೆ ಸಂಚಲನ ಹುಟ್ಟುಹಾಕಿದೆ.
ನಮ್ಮ ಸರ್ಕಾರ ಇರ್ತದೆ. ನಾನು ಒಂದೇ ಕೇಳೋದು, ನಿಮ್ಮ ಮತ ಅಕ್ಷತೆ ಕಾಳ್ಗ 5 ಗ್ಯಾರಂಟಿಗ ಅಂತ. ನಾನು ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಹೇಳಿದೆ, ಇವತ್ತೇನಾದ್ರೂ MP ನಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಸಿದ್ರೆ ಈ ಗ್ಯಾರಂಟಿಯನ್ನ ಮುಂದುವರ್ಸೋದು, ಇಲ್ಲ ಜನ ಗ್ಯಾರಂಟಿ ತಿರಸ್ಕಾರ ಮಾಡೋರು ಅಂತ ಆಯ್ತು. ಅವ್ರಿಗೆ ನಮ್ಗೆ ಗೆಲ್ಲಿಸ್ತೇವೆ ಅಂದ್ರೆ ಓಟ್ ಹಾಕ್ತೇವೆ, ನಾವೇನ್ ತಿಳ್ಕೋಬೇಕು? ನಾವು ಕೆಲಸ ಮಾಡ್ತೀವಿ, 5 ವರ್ಷ ನಮ್ಮ ಸರ್ಕಾರ ಇರ್ತದೆ. ನಾನು ಒಂದೇ ಕೇಳೋದು.